ಪಾಕ್ ಪರ ಜಯಘೋಷ ಮತ್ತು ಶಾಸಕ ಬಿ ಕೆ ಸಂಗಮೇಶ್ವರ್ ನೀಡಿರುವ ಹೇಳಿಕೆ ಖಂಡಿಸಿ ಭದ್ರಾವತಿಯಲ್ಲಿ ರಸ್ತೆ ತಡೆಯನ್ನ ನಡೆಸಲಾಗಿದೆ. ಹಿಂದೂ ಪರ ಸಂಘಟನೆಗಳು ರಸ್ತೆಯ ಮೇಲೆ ಪ್ರತಿಭಟನೆ ನಡೆಸಿ ಘೋಷಣೆ ಹಾಕಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಶಾಸಕ ಚನ್ನಬಸಪ್ಪ ಸೇರಿದಂತೆ ಬಿಜೆಪಿ ಮುಖಂಡರು ಈ ಪ್ರತಿಭ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಸ್ವಲ್ಪ ನೆಟ್ಟಗಿರಿ ಎಂದು ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನ ಈ ವೇಳೆ ವ್ಯಕ್ತಪಡಿಸಿದರು.
ದಯಮಾಡಿ ಎಲ್ಲ ನಮ್ಮ ಭಾರತೀಯ ಮಕ್ಕಳು, ಭಾರತೀಯ ಹೆಮ್ಮೆಯ ಪುತ್ರರು, ದಯಮಾಡಿ ಎಲ್ಲರೂ ಒಂದು ಸರ್ಕಲ್ ಅನ್ನು ನಮ್ಮ ಶಿವಮೊಗ್ಗ ಜಿಲ್ಲೆ ಹಿಂದೂ ನಾಯ ಹುಲಿಯಾದಂತ ನಮ್ಮ ನಮ್ಮೆಲ್ಲರ ನೆಚ್ಚಿನ ದಯಮಾಡಿ ನಮ್ಮ ಈ ದೇಶ ಪ್ರೇಮದ ಹೋರಾಟಕ್ಕೆ ಬೆಂಬಲ ನೀಡಲಿಕ್ಕೋಸ್ಕರ ಅವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲ ಬಂಧುಗಳು ಕುರಿತು ಈ ಕಾನೂನು ಬಾಹಿರವಾಗಿರ್ತಕ್ಕಂಥ ಈ ಕೃತ್ಯವನ್ನು ಏನು ಎಸಗಿದ್ದಾರೆ ಅದ್ರ ಕುರಿತಾಗಿ ನಮ್ ಭದ್ರಾ ನದಿ ನೀರು ಕುಡಿದು ನಮ್ ಜೊತೆಗಿದ್ದೆ ಅಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ. ನಿಮಗೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಿಮಗೆ ತಲೆ ನಿಲ್ಲಲ್ಲ. ಆದ್ರೆ ನೆತ್ತಿ ಮೇಲಿರೋ ಮೋದಿ ಸರ್ಕಾರ ಇದೆ, ಸ್ವಲ್ಪ ನೆಟ್ಟಿಗಿರ್ರಿ. ಮೊನ್ನೆ ಧರ್ಮಸ್ಥಳದಲ್ಲಿ ಆದಂತ ಘಟನೆಯಲ್ಲಿ ಗೊತ್ತಾಗಿದೆ, ಇಲ್ಲಿಗೂ ನಡೆಯಲ್ಲ. ಕೇರಳದಲ್ಲಿ ನಡೆದಂತ ಯೂಟ್ಯೂಬರ್ ಮೊನ್ನೆ ಸಮೀರ ಎಲ್ಲರದ್ದು ಘಟನೆಗಳು ಮಾಧ್ಯಮ ತೋರಿಸಿದ್ದಾರೆ. ದಯವಿಟ್ಟು ಹೇಳ್ತೀನಿ ಕೇಳಿ, ರಕ್ಷಣಾ ಇಲಾಖೆಯವರು ನಮ್ಮ ಪರವಾಗಿ ಒಂದು ಕಾನೂನು, ನೀವು ಅಲ್ಪಸಂಖ್ಯಾತರಂತ ಹಾಕೊಂಡು ಕಾಂಗ್ರೆಸ್ ಪರವಾಗಿ ಏನಾರ ನೀವು ಸಪೋರ್ಟ್ ಮಾಡೋದಾರ, ನೀವೇನಾರು ನಮಗೆ ನೀವೆಲ್ಲರೂ ಹುಡ್ಕೊಂತ ಪ್ರಕ್ರಿಯೆಗಳು
ಬಂದಂತ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದಂತ ಧನ್ಯವಾದಗಳು, ಅಭಿನಂದನೆಗಳು. ಈಗ.
ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ.
ನಿನ್ನೆ ದಿನ ಏನು ಈದ್ ಮಿಲಾದ್ ಮೆರವಣಿಗೆ ನಡೀತಾ ಇತ್ತು, ಇಡೀ ದೇಶ ತಲೆ ತಗ್ಸೋವಂಥ ಕೆಲಸವನ್ನು ಭದ್ರಾವತಿನಲ್ಲಿರ್ತಕ್ಕಂಥ ಈ ಮುಸಲ್ಮಾನರ ಮೆರವಣಿಗೆ ಮಾಡ್ತಾ ಇದ್ದಂಥ ಕೆಲವು ಕಿಡಿಗೇಡಿಗಳು, ಕಿಡಿಗೇಡಿಗಳು ಅನ್ನೋದಕ್ಕಿಂತ ದೇಶದ್ರೋಹಿಗಳು ಇವತ್ತು ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಹಾಕಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ಇಂಥವರು ಮೆರವಣಿಗೆನಲ್ಲಿದ್ದಾಗ ಅವರನ್ನು ಪೊಲೀಸರಿಗೆ ಹಿಡ್ಕೊಡದೆ ಅವರ ಏನು ಅನುಯಾಯಿಗಳು ಅಂತ ಕರೀತಾರಲ್ಲ, ಅವರು ಕೂಡ ಇವರು ಯಾರನ್ನು ಕೂಡ ಪೊಲೀಸರಿಗೆ ಹಿಡ್ಕೊಡೋ ಅಂಥ ಕೆಲಸವನ್ನು ಮಾಡಲಿಲ್ಲ. ಬದಲಾಗಿ ಏನಂತಾರೆ, ಆ್ಯಸ್ ಯೂಶುವಲ್ ನಾವು ನಮ್ಮ ಇವ್ರುಗಳು ಯಾರೋ ದ ದಿಕ್ಕು ತಪ್ಪದಂಥವ್ರು ಘೋಷಣೆ ಕೂಗಿದ್ರು ಅವ್ರ ಪರವಾಗಿ ಕ್ಷಮೆ ಕೇಳ್ತೀವಿ ಅಂತಾರೆ. ಆದರೆ ಕೂಗಬೇಕಾದ್ರೆ ಜೊತೆಗಿದ್ದು ಅವ್ನ ಕುತ್ತಿಗೆ ಪಟ್ಟೆ ಹಿಡ್ಕೊಂಡು ಪೊಲೀಸರಿಗೆ ಹಿಡ್ಕೊಟ್ಟು ಪೊಲೀಸರಿಗೆ ಅವನಿಗೆ ಎನ್ಕೌಂಟರ್ ಮಾಡಿ ಅಂತ ಹೇಳಬೇಕಾಗಿರ್ತಕ್ಕಂಥ ಈ ಮುಸಲ್ಮಾನರ ಸಮಾಜದವರು ನಿನ್ನೆ ಏನು ಮಾಡ್ತಾ ಇದ್ರು? ಇವರೆಲ್ಲ ಇಂಡೈರೆಕ್ಟ್ ಆಗಿ ಘೋಷಣೆ ಕೂಗಂಥವ್ರಿಗೆ, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಂಥವ್ರಿಗೆ ಕುಮ್ಮಕ್ಕು ಕೊಟ್ಟಿದ್ದಾರೆ. ಇವರನ್ನ ಪೊಲೀಸರು ಬಂಧಿಸಬೇಕು, ಇವ್ರ ಮೇಲೆ ದೇಶದ್ರೋಹದ ಕೇಸ್ ಹಾಕಬೇಕು. ಇವರೆಲ್ಲ ತಾಕತ್ತಿರೋ ಅಂಥವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಭಾರತದ ನೆಲದಲ್ಲಿ ಪಾಕಿಸ್ತಾನದ ವಿರುದ್ಧ ಪರ ಘೋಷಣೆ ಹಾಕಿದ್ರೆ ತಾಕತ್ತು ಅಂತ ಆ ಮಂಗನ ಮಕ್ಕಳಿಗೆ, ಹಂದಿಗಳಿಗೆ ಗೊತ್ತಿರಬೇಕಿತ್ತು. ನಾನು ಹಿಂದೂಸ್ತಾನದ ಅನ್ನವನ್ನ ತಿಂದು ಈ ನೆಲಕ್ಕೆ ದ್ರೋಹ ಬಗಿತಾ ಇದ್ದೀನಿ, ಪಾಕಿಸ್ತಾನದ ಪರ ಹೇಳ್ತಾ ಇದ್ದೀನಿ ಅಂದ್ರೆ ನಾನೊಬ್ಬ ಭಿಕ್ಷುಕ ಅನ್ನೋಂಥ ಪರಿಜ್ಞಾನ ಇಟ್ಕೊಂಡು ಅವ್ನು ಮಾತಾಡಬೇಕಾಗಿತ್ತು. ಆದರೆ ಏನು ಮಾಡೋ ಅಂಥದ್ದು, ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡ ಅವರನ್ನು ಬಂಧಿಸೋ ಅಂಥ ಕೆಲಸ ಮಾಡಿಲ್ಲ. ಇವತ್ತು ನಾವು ಹೇಳ್ತಾ ಇದ್ದಾಗ ನಮ್ಮ ವಿಡಿಯೋ ನೋಡಿ ಮಾಡ್ತೀವಿ ಅಂತಾರೆ. ಸರ್, ನೀವು ಪ್ರತಿಯೊಂದು ಕಡೆನೂ ನಿಮ್ಮದೇ ಆದಂಥ ಕ್ಯಾಮ್ರಾಗಳಿದಾವಲ್ಲ ಸರ್, ಇಡೀ ಲೈವ್ ಕೂಗ್ತಾ ಇದ್ದಂಥವ್ರು ಎಲ್ಲರದು ಕೂಡ ನಮ್ಮ ಹತ್ರ ಇರೋದು ಇಪ್ಪತ್ತು ಸೆಕೆಂಡ್ ವಿಡಿಯೋ, ನಿಮ್ಮ ಹತ್ರ ಇಡೀ ಮೆರವಣಿಗೆ ಕೂಗದಂಥವರ ಪ್ರತಿಯೊಬ್ಬರ ಚಹರೆ ನಿಮ್ಮ ಹತ್ರ ಇದೆ. ದೇಶದ್ರೋಹಿಗಳನ್ನ ಹಿಡಿದು ಬಂಧಿಸೋದಕ್ಕೆ ನೀವು ಯಾಕೆ ಮೀನಾಮೇಷ ಎಣಿಸ್ತೀರಾ? ಅವ್ರು ಇವತ್ತು ಯಾಕೆ ಘೋಷಣೆ ಕೂಗ್ತಾರೆ ಅಂದರೆ, ಮೇಲ್ಗಡೆ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಅಮಾರ ಆದ್ಮಿ ಸರ್ಕಾರ ಅಂತ ಅವರು ಭಾವಿಸಿದ್ದಾರೆ. ಇಲ್ಲ ಅಂತ ನೀವು ಪ್ರೂವ್ ಮಾಡಿ. ಇರ್ತಕ್ಕಂಥ ಅಧಿಕಾರಿಗಳು ನೀವ್ಯಾರು ಕೂಡ ಯಾವುದೋ ಸಿದ್ದರಾಮಯ್ಯನ ಅಡಿಯಾಳುಗಳಲ್ಲ, ಡಿ ಕೆ ಶಿವಕುಮಾರ್ ಅಡಿಯಾಳಲ್ಲ, ಇಲ್ಲಿರ್ತಕ್ಕಂಥ ಯಾವುದೋ ಶಾಸಕರ ಮತ್ತೊಬ್ಬರ ಅಡಿಯಾಳುಗಳಲ್ಲ. ದೇಶದ್ರೋಹಿಗಳನ್ನ ಬಂಧಿಸೋ ಅಂಥದ್ದು ನಿಮ್ಮ ಆದ್ಯ ಕರ್ತವ್ಯ. ದಯಮಾಡಿ ಬಂಧಿಸಿ ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ.
ಹಿಂದೂ ವಿರೋಧಿ ಕೆಲಸ ಮಾಡ್ತೀಯ ಅಂತ ಹೇಳಿದ್ರೆ ನಿನಗೆ ಭಗವಂತ ಜನ್ಮನೇ ಕೊಡೋದಿಲ್ಲ ನಿನಗೆ. ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಾರೆ, ನೀನು ಸಾಬಾಗ್ಲಿಕ್ಕೆ ಹೊರಟಿದ್ಯಾ? ಏನು ನಡೆಸ್ತಾ ಇದ್ದೀರಿ ಭದ್ರಾವತಿನಲ್ಲಿ ಹಾಗಾದ್ರೆ ನೀವು? ಇದನ್ನು ಕೇಳಿಬಿಟ್ರೆ ಸಾಕು, ನೀವೆಲ್ಲ ಕೋಮುವಾದಿಗಳು ಅಂತ ಹಣೆಪಟ್ಟಿ ಕಟ್ತೀರ, ಕೋಮುವಾದಿಗಳು ಅಂತ ಹಣೆಪಟ್ಟಿ ಕಟ್ತೀರ.
ಇಡೀ ರಾಜ್ಯದೊಳಗಡೆ ಮುಸಲ್ಮಾನರ ಒಂದು ಮಾನಸಿಕತೆ ಬದಲಾವಣೆ ಆಗ್ತಾ ಇದೆ. ಅದನ್ನು ತಹಬಂದಿಗೆ ತರಬೇಕಲ್ಲ ನೀವು. ಅದರ ಬದಲಾಗಿ ಅದಕ್ಕೆ ಪೂರಕವಾಗಿ ಪೋಷ.